ಈಗ ನೀವು ನಮ್ಮ ಆಯುರ್ವೇದದಲ್ಲಿ ಇದನ್ನು ಹೆಂಗೆ ಎಕ್ಸ್ಪ್ಲೇನ್ ಮಾಡಿದಾರಪ್ಪ ಅಂತಂದರೆ, ಮಹಿಳೆಯ ಗರ್ಭಕೋಶವನ್ನು ಭೂಮಿಗೆ ಹೋಲಿಸ್ತಾರಮ್ಮ. ಓಕೆ, ಪುರುಷನ ವೀರ್ಯಾಣುವನ್ನು ಬೀಜಕ್ಕೆ ಹೋಲಿಸ್ತಾರೆ. ಭೂಮಿ ಫಲವತ್ತಾಗಿರ್ಬೇಕು, ಬೀಜನೂ ಫಲವತ್ತಾಗಿರ್ಬೇಕು. ಆವಾಗ ಆ ಫಲವತ್ತಾದ ಬೀಜವನ್ನು ಭೂಮಿಯಲ್ಲಿ ಬಿತ್ತಿದಾಗ ಮೊಳಕೆ ಬರ್ತದೆ. ಕರೆಕ್ಟು? ಅಷ್ಟೇ ಸಾಲದು, ಆ ಬಿತ್ತುವಂತಹ ಕಾಲ ಕೂಡ ಮಳೆಗಾಲ ಆಗಿರಬೇಕು. ಬೇಸಿಗೆ ಕಾಲದಲ್ಲಿ ಬೀಜವನ್ನು ಭೂಮಿ ಬಿತ್ತಿದರೆ ಪ್ರಯೋಜನ ಇಲ್ಲ. ಈ ಮೂರೂ ಫ್ಯಾಕ್ಟರು ಕರೆಕ್ಟಾಗಿರ್ಬೇಕು. ಈಗ ನಿಮ್ಮಲ್ಲಿ ಬೀಜ ಆರೋಗ್ಯವಾಗಿದೆ, ಗರ್ಭಕೋಶ ಭೂಮಿನೂ ಕೂಡ ನಾವು ಇಂಪ್ರೂವ್ ಮಾಡಬೇಕು, ಫಲವತ್ತು ಮಾಡಬೇಕು. ಅದೆರಡನ್ನೂ ಮಾಡ್ಕೊಂಡು ನಾವು ನಿಮ್ಮ ಮುಟ್ಟು ಯಾವಾಗ ಆರಂಭ ಆಯಿತು, ಎಷ್ಟು ದಿನ ಮುಟ್ಟಾಗ್ತದೆ, ಎಷ್ಟು ದಿನಕ್ಕೊಂದ್ಸರಿ ಆಗ್ತದೆ, ಎಷ್ಟು ದಿನ ಬ್ಲೀಡಿಂಗ್ ಇರುತ್ತೆ, ಇದನ್ನೆಲ್ಲದನ್ನು ಲೆಕ್ಕಾಚಾರ ಹಾಕ್ಬಿಟ್ಟು ಪರ್ಟಿಕ್ಯುಲರಾಗಿ ನಮ್ಮದು ಕ್ಯಾಲ್ಕುಲೇಷನ್ ಪ್ರಕಾರ ದಿನಗಳನ್ನು ಹೇಳ್ತೇವೆ. ಆ ದಿನಗಳಲ್ಲಿ ನೀವು ಸತಿಪತಿಯರು ಸೇರಬೇಕು. ಅದು ಮಳೆಗಾಲ ಆ್ಯಕ್ಚುಲಿ. ಆ ದಿನಗಳಲ್ಲಿ ಸೇರಿದಾಗ ಆ ಭೂಮಿಯಲ್ಲಿ ಆ ಬೀಜ ಬಿತ್ತಿರೋಂಥದ್ದು ಮೊಳಕೆ ಹೊಡಿತದೆ. ಅರ್ಥ ಆಗ್ತದಲ್ಲ? ನಿಮ್ಮ ಲೆವೆಲ್ ನಾನು ಹೇಳ್ತಾ ಇದ್ದೀನಿ. ನಾನು ಬರೀ ಮೆಡಿಕಲ್ ಟರ್ಮ್ಸ್ ಯೂಸ್ ಮಾಡಿದರೆ ಪ್ರಯೋಜನ ಆಗಲ್ಲ. ಆ ಗರ್ಭಕೋಶವನ್ನು ಹೆಲ್ತಿ ಮಾಡಲಿಕ್ಕೆ, ಭೂಮಿಯನ್ನು ಆರೋಗ್ಯವಂತವ ಮಾಡಲಿಕ್ಕೆ ಅಂತಲೇ ಕೆಲವು ಮೆಡಿಸಿನ್ಸ್ ಆಯುರ್ವೇದದಲ್ಲಿ ಯಾವುದೇ ರೀತಿ ಸೈಡ್ ಎಫೆಕ್ಟ್ ಅಂತೂ ಇರೋಂಗಿಲ್ಲ. ನಿಮಗೆ ಕೊಡೋ ಅಂಥ ಔಷಧಿಗಳನ್ನು ನಾನು ತಿಂದು ತೋರಿಸ್ತೀನಿ, ಅಷ್ಟು ಸೇಫ್ ಮೆಡಿಸಿನ್ಸ್ ಇರುತ್ತೆ. 4 ತಿಂಗಳು ತಗೋಬೇಕು. ತಗೊಂಡ ಆದಮೇಲೆ ಮತ್ತೆ ನೀವು ಬರೋ ಅವಶ್ಯಕತೆ ಇರಲ್ಲ. ಭಾಳಷ್ಟು ಜನರಿಗೆ ಈ ಥರದ ನಾವು ಮೆಡಿಸಿನ್ಸ್ನ ಕೊಟ್ಟಿದ್ದೀವಿ, ಕನ್ಸೀವ್ ಆಗಿದೆ. ಅದ್ರ ಜೊತೆಗೆ ನೀವು ಸ್ವಲ್ಪ ಸ್ಟ್ಯಾಮಿನಾನು ಇಂಪ್ರೂವ್ ಆಗಬೇಕು, ಸ್ವಲ್ಪ ವೀಕ್ ಇದ್ದೀರಾ, ಓಕೆನಾ? ನಾನು ಹೇಳಿದ ರೀತಿ ಇದನ್ನು ಫಾಲೋ ಮಾಡಬೇಕು. ನಾನು ಹೇಳಿದ ರೀತಿ ಕೆಲವೊಂದು ಪಥ್ಯಗಳನ್ನ ಫಾಲೋ ಮಾಡಬೇಕು. ಕೆಲವು ಸಿಂಪಲ್ ಎಕ್ಸಸೈಸ್ ಹೇಳ್ಕೊಡ್ತೀನಿ ಗರ್ಭಕೋಶ ಸ್ಟ್ರೆಂತಿಗೆ, ಮೇಂಟೈನ್ ಮಾಡ್ಕೊಂತ ಹೋಗ್ಬೇಕು. 100ರಲ್ಲಿ 95 ಜನರಿಗೆ ಕನ್ಸೀವ್ ಆಗಿದೆ, ಮಕ್ಕಳಾಗಿದ್ದಾರೆ. ಮತ್ತೇನಾದ್ರು ಡೌಟ್ ಇದೆಯಾ ಕೇಳೋದು?
ಅದೇ ಸರ್, ಈಗ 4 ತಿಂಗಳು ಆದಮೇಲೆ ನೆಕ್ಸ್ಟ್ ಏನಿದ್ರು ನಾವು ಇದು ಮಾಡಬೇಕು ಡೋಸ್.
ಇಲ್ಲ, ಈಗಿಂದಲೇ ಸ್ಟಾರ್ಟ್ ಮಾಡಬೇಕು.
ಅಲ್ಲ, ಮೆಡಿಸಿನ್ ಆಯಿತು ಸರ್.
4 ತಿಂಗಳು ತಗೋಬೇಕು.
ಹಾಂ.
ಆ ಮೆಡಿಸಿನ್ ತಗೋಬೇಕಾದ್ರೇ ನೀವು ಯಾವುದನ್ನು ರೆಸ್ಟ್ರಿಕ್ಷನ್ಸ್ ಇಲ್ಲ, ನೀವು ಗಂಡ ಹೆಂಡತಿ ಸೇರ್ಲಿಕ್ಕೆ ಯಾವುದೇ ರೆಸ್ಟ್ರಿಕ್ಷನ್ಸ್ ಇಲ್ಲ.
ಹಾಂ.
ಬಟ್ ನೀವು ಸೇರೋ ಅಂಥ ಡೇಟ್ಗಳನ್ನು ನಾವು ಹೇಳಿದ ಡೇಟ್ಗಳಲ್ಲಿ ಸೇರಬೇಕು. ಅರ್ಥ ಆಯ್ತಲ್ಲ? ಹಿಂಗೆ ಮಾಡ್ದಲ್ಲಿ 100ರಲ್ಲಿ ಈಗ ನೀವು ಇಲ್ಲಿ ಮಕ್ಕಳಾಗಿರೋದೆಲ್ಲರದು ನೋಡಿದಿರಲ್ಲ, ಕೇಳಿದಿರಲ್ಲ, ಅದನ್ನು ವಿಚಾರ ಮಾಡ್ಕೊಂಡೇ ಬಂದಿದ್ದೀರಿ.
ನೋಡಿ.
ಹಿಂಗೆ ತಗೊಳ್ಳೋದು ಖುಷಿ ವಿಚಾರ ಏನಪ್ಪ, ನೋ ಸೈಡ್ ಎಫೆಕ್ಟ್ಸ್. ನಾವು ತಿಂದು ತೋರಿಸ್ತೀವಿ ಮೆಡಿಸಿನ್ಸ್ ಎಲ್ಲ ಉಂಟು. ಹಿಂಗೆ ಮಾಡಿದಲ್ಲಿ 100ರಲ್ಲಿ 95 ಜನರಿಗಂತೂ ಕನ್ಸೀವ್ ಆಗಿದೆ. ಅರ್ಥ ಆಯಿತು? Any doubts? Okay.